ನಮಸ್ಕಾರ ನಮಸ್ಕಾರ ನಮಸ್ಕಾರ, ನಾನು ನಿಮ್ಮ Buzzylif ಕನ್ನಡಿಗ ಮಾತಾಡೋದು. ಬಿಗ್ ಬಾಸ್ ಅವರು ಒಂದು ಸೂಪರಾಗಿರೋ ಪ್ರೊಮೋ ಹಾಕೋರು ಗುರು, ಸಖತ್ತಾಗೈತಿ ಇವತ್ತು, ನೋಡ್ಕೊಂಬಂದ್ಬಿಡೋಣ ಬನ್ನಿ ಫಸ್ಟ್.
ಪ್ರತಿ ವಾಹಿನಿ ತಮ್ಮ ಎದುರಾಳಿ ವಾಹಿನಿಗೆ
ಐಶ್ವರ್ಯ ಅವರೇ, ಮೂರು ಹಾಗಲಕಾಯಿ ತಿನ್ಬೇಕು.
ಸವಾಲುಗಳನ್ನು ನೀಡಬೇಕು.
ಗೌತಮಿ ಅವ್ರಿಗೆ ಎರಡು ಶಾರ್ಟು ಮೆಣಸಿನ್ಕಾಯಿ ತಿನ್ನೋದು.
ಶಿಶಿರ್ ಅವ್ರಿಗೆ ಪ್ಲಾಂಕ್ ಮಾಡಬೇಕು, ರಜತ್ ಅವ್ರನ್ನ ಬೆನ್ಮೇಲೆ ನಿಲ್ಸ್ಬೇಕು.
ಅವರಿಗೆ ಡಿಸ್ಲೋಕೇಟ್ ಆಗಿದೆ, ಮುಚ್ಕೊಂಡು ಕೂತ್ಕೋಬೇಕು.
ನಾವು ಮಾಡ್ತಾ ತೋರಿಸ್ತೀವಿ ಬೇಕಿದ್ರೆ. ಇಲ್ಲಿ ಟ್ರಿಮ್ಮರ್ ಇದೆ, ರಜತ್ ಅವ್ರ ತಲೆ ಬೋಡ್ಸ್ಕೋಬೇಕು ಅಂತ
ಕಂಡಿದೆ ಗುರು. ಪ್ರತಿ ಸೀಸನ್ ಥರ ಈ ಸೀಸನಲ್ಲೂ ಏನಾದರೂ ಒಂದು ಯಾರ್ದಾದ್ರೂ ಒಬ್ರು ತಲೆ ಬೋಡಿಸ್ತಾರೆ ಅಂತ. ಬಟ್ ಮಂಜಣ್ಣ ಕಿಲಾಡಿ ಮಂಜಣ್ಣ ಸರಿ ಕೊಟ್ಟನಪ್ಪ ಮಂಜಣ್ಣ ರಜತ್ಗೆ, ನೋಡಕ್ಕೆ ಸೂಪರ್.
ಓಕೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನೋಡಿದ್ರಲ್ಲ ಗುರುಗಳೇ, ಎಲ್ಲ ಏನು ಅಪ್ಪ ಒಳ್ಳೆ ಒಳಗಿಂದೆಲ್ಲ ಮನ್ಸಿದ್ದು ಇದ್ದಿದ್ದೆಲ್ಲ ಇವತ್ತು ಆಚೆಗೆ ತಂದ್ಬಿಟ್ಟವ್ರೆ. ಚೈತ್ರ ಮತ್ತು ತ್ರಿವಿಕ್ರಮ್ಗೂ ಫುಲ್ ಇವತ್ತು ಬೆಂಕಿ ಎತ್ಕೊಂಡೈತೆ. ನೋಡಿದ್ರೆ ರಜತ್ ತಲೆ ಬೋಡ್ಸಕ್ಕೆ ಮಂಜಣ್ಣ ಹೇಳೋರೆ, ನೋಡೋಣ ಏನಾಗ್ತದೆ ಅಂತ. ಎಲ್ಲರೂ ಇವತ್ತು ನೋಡೋಣ ಬಿಗ್ ಬಾಸಲ್ಲಿ ಒಂಬತ್ತು ಗಂಟೆ.